ಚರಿತೆಯ ಮೋದದಿಂದಲೀ ಆಲಿಸಿರಿ. ಪೊರೆವೆನು ಭಕುತರೆ ಸದ್ಗುರು ಚರಿತೆಯ ಮೋದದಿಂದಲೀ ಆಲಿಸಿರಿ. ಪರಮ ಪಾವನ ಪುಣ್ಯ ಚರಿತೆಯ ನಿರತ ಪಠಿಸುತ್ತ ಧ್ಯಾನಿಸಿರಿ. ಜಯ ಗುರು ಶ್ರೀಧರ ಜಯ ಜಯ ಶ್ರೀಧರ, ಜಯ ಗುರು ಶ್ರೀಧರ ಜಯ ಜಯ ಶ್ರೀಧರ. ಪೊರೆವೆನು ಭಕುತರೆ ಸದ್ಗುರು ಚರಿತೆಯ. ದತ್ತಬಿಂಬನಾಗಿ ಇಳೆಯೊಳವತರಿಸಿ ತೋರಿದ ಲೀಲೆಯ ನೆನೆಯೋಣ. ವರದಪುರದ ಆ ವರದ ಯೋಗಿ ಶ್ರೀ, ವರದಪುರದ ಆ ವರದ ಯೋಗಿ ಶ್ರೀ ಶ್ರೀಧರ ಚರಣಕ್ಕೆ ಮಣಿಯೋಣ. ಜಯ ಗುರು ಶ್ರೀಧರ ಜಯ ಜಯ ಶ್ರೀಧರ, ಜಯ ಗುರು ಶ್ರೀಧರ ಜಯ ಜಯ ಶ್ರೀಧರ. ಪೊರೆವೆನು ಭಕುತರೆ ಸದ್ಗುರು ಚರಿತೆಯ ಮೋದದಿಂದಲೀ ಆಲಿಸಿರಿ, ಮೋದದಿಂದಲೀ ಆಲಿಸಿರಿ. ಯಾವುದನ್ನು ನಾವಿಂದು ಹೈದರಾಬಾದ್ ಅಂತ ಕರಿತೇವೋ, ಭಾಗ್ಯನಗರವೆಂಬ ನಾಮವನ್ನು ಹೊತ್ತ ನಾಡಿನಲ್ಲಿ ನಾರಾಯಣರಾಯ ದಂಪತಿಗಳು ಸಂಸಾರವನ್ನು ಸಾಗಿಸ್ತಾ ಇದ್ದಾರೆ. ನಾಂದೇಡನ ದೇಗಲೂರು ಮನೆತನ ಸಂಪೂರ್ಣವಾಗಿ ಅಳಿವಿನ ಅಂಚಿಗೆ ಬಂದಿದ್ದನ್ನ ಕುಲಪುರೋಹಿತರಾದಂತಹ ಮಾರುತಿರಾಯರಿಂದ ಅರಿತು ಮಾರುತಿರಾಯರೇ ನೀಡಿದ ಸೂಚನೆಯ ಮೇರೆಗೆ ಪರಮ ಪುಣ್ಯ ಕ್ಷೇತ್ರವಾದಂತಹ ಭೀಮ ಅಮರಜ ನದಿಗಳ ಸಂಗಮದಲ್ಲಿರುವ ಗಂಧರ್ವ ನಗರ ಗಾಣಗಾಪುರಕ್ಕಾಗಿ ದತ್ತನ ಉಪಾಸನೆಯನ್ನು ಮಾಡುವ ಕಾರಣಕ್ಕಾಗಿ ಬಂದಿದ್ದಾರೆ. ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ಸಂಗಮದಲ್ಲಿ ಸ್ನಾನಾದಿಗಳನ್ನು ಮಾಡಿ ಔದುಂಬರಕ್ಕೆ ಬಲಭಾಗದಿಂದ ಸುತ್ತು ಬಂದು ಔದುಂಬರ ವಾಸಿಯಾದಂತಹ ದತ್ತನನ್ನು ಆರಾಧನೆ ಮಾಡ್ತಾ ದತ್ತನ ನಿರ್ಗುಣ ಪಾದುಕೆಯನ್ನು ಕಣ್ತುಂಬಿಕೊಂಡು ಗುರುಚರಿತ್ರಾದಿ ಪಾರಾಯಣವನ್ನು ಮಾಡಿ ಒಂದು ಮಂಡಲ ಪರ್ಯಂತ ಆ ದತ್ತನ ಉಪಾಸನೆಯಲ್ಲಿ ಮೈಮರೆತಿದ್ದಾರೆ. ಶ್ರೀ ಗುರು ಔದುಂಬರಿ ಪಾಹಿಲೇ ನರಹರಿ औदुंबरे, श्री गुरु औदुंबरी पाहिले नरहरी औदुंबरे. श्री गुरु औदुंबरी पाहिले नरहरी औदुंबरे. धर्म संरक्षण करावयास्तव, धर्म संरक्षण करावयास्तव, मानव वपु आदरी पाहिले नरहरी औदुंबरे. श्री गुरु औदुंबरी पाहिले. दिगंबरा दिगंबरा श्रीपादवल्लभ दिगंबरा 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 ब्रह्मा विष्णु महेश्वरा दिगंबरा दिगंबरा श्रीपादवल्लभ दिगंबरा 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 ब्रह्मा विष्णु महेश्वरा नरहरि औदुंबरी पाहिले श्री गुरु औदुंबरे. दंडकमंडल करविराजित मुख, दंडकमंडल करविराजित मुख, सिंधूचे परिपाहिले नरहरि औदुंबरे. दत्त गुरु जय दत्त गुरु दत्तात्रय अवधूत गुरु, दत्त गुरु जय दत्त गुरु दत्तात्रय अवधूत गुरु, दिगंबरा दिगंबरा श्रीपादवल्लभ दिगंबरा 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 ब्रह्मा विष्णु महेश्वरा नरहरि औदुंबरी पाहिले श्री गुरु औदुंबरे पाहिले श्री गुरु औदुंबरे.
ಗಂಗಾಧರಾತ್ಮಜ ತವ ಪದ ಕಮಲಿ ಆ ತವ ಪದ ಕಮಲಿ ಗಂಗಾಧರಾತ್ಮಜ ತವ ಪದ ಕಮಲಿ लागला भ्रमरा परी पाहिले, लागला भ्रमरा परी पाहिले नरहरी औदुंबरी. ಶ್ರೀ ಗುರು ಔದುಂಬರಿ ಪಾಹಿಲೆ ನರಹರಿ ಔದುಂಬರಿ ಪಾಹಿಲೆ ನರಹರಿ ಔದುಂಬರಿ ಪಾಹಿಲೆ ನರಹರಿ ಔದುಂಬರಿ. ಆ ಶುದ್ಧಾಂತಃಕರಣದಿಂದ ಏಕೋಭಾವದಿಂದ ದತ್ತನ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ. ಭಕ್ತಿಗೆ ಒಲಿದಂತಹ ದತ್ತ ನಾರಾಯಣರಾಯ ದಂಪತಿಗಳಿಗೆ ಸ್ವಪ್ನದಲ್ಲಿ ದರ್ಶನವನ್ನಿತ್ತಿದ್ದಾನೆ. ಪೂರ್ಣ ಫಲ ಸಿಪ್ಪೆ ಇರತಕ್ಕಂತಹ ತೆಂಗಿನಕಾಯಿಯನ್ನ ಕಮಲಾಬಾಯಿ ನಾರಾಯಣರಾಯರ ಮಡಿಲಲ್ಲಿಟ್ಟು ಜಗತ್ ಕಲ್ಯಾಣಕ್ಕಾಗಿ ನಾನೇ ನಿಮ್ಮ ಮುಖೇನ ಅವತರಣವನ್ನು ಮಾಡ್ತೇನೆ ಅಂತ ವರವನ್ನು ನೀಡಿದ್ದಾನೆ. ನೋಡಿ, ಇವತ್ತು ನಾವು ಬಹಳ ಮುಂದುವರೆದಿದ್ದೇವೆ ಎನ್ನುವ ಯುಗದಲ್ಲಿದ್ದೇವೆ. ಯಾಕೆಂದ್ರೆ ನಮ್ಮ ಕೈಲೊಂದು ಆಂಡ್ರಾಯ್ಡ್ ಮೊಬೈಲ್ ಸೆಟ್ ಇದೆ ಅಂತ ಆದ್ರೆ ನಾವು ಬಹಳ ಮುಂದುವರೆದವರು ಅಂತ ಆಯ್ತು. ಈ ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನ ಎಲ್ಲವುದನ್ನೂ ಕೊಟ್ಟಿದೆ, ಆದ್ರೆ ಕೆಲವುದಕ್ಕೆ ಉತ್ತರ ಇಲ್ಲ ವಿಜ್ಞಾನದಲ್ಲೂ. ಸಂತಾನವೇ ಆಗುವುದಿಲ್ಲ ಹೇಳತಕ್ಕಂತಹ ಇದಿದ್ದವರು ದತ್ತಕ್ಷೇತ್ರದಲ್ಲಿ ಮಧುಕರಿಯನ್ನ ಯಾಚನೆ ಮಾಡಿ ದತ್ತನನ್ನ ಬೇಡಿಕೊಂಡ್ರೆ ದತ್ತ ಅನುಗ್ರಹ ಮಾಡ್ತಾನೆ. ನಾರಾಯಣರಾಯರು ಮಕ್ಕಳಿಲ್ಲ ಎನ್ನುವ ಕಾರಣಕ್ಕಾಗಿ ಹೋದದ್ದಲ್ಲ. ನಾರಾಯಣರಾಯರಿಗೆ ಈಗಾಗಲೇ ನಾಲ್ವರು ಮಕ್ಕಳಿದ್ದಾರೆ. ಮೊದಲನೆಯ ಹೆಂಡತಿಯಲ್ಲಿ ರೇಣುಕೆ ಎನ್ನತಕ್ಕಂತಹ ಮಗಳು, ಅವಳು ಜನಿಸಿದ ಮೇಲೆ, ತಾಯಿ ತೀರಿಕೊಂಡ ಮೇಲೆ ಭುಯಾರು ಮನೆತನದ ಸಚ್ಚೀಲೆಯಾದ ಕಮಲಾಬಾಯಿಯನ್ನ ವಿವಾಹವಾಗಿ ಮೂವರು ಮಕ್ಕಳನ್ನು ಹೊಂದಿದ್ದಾರೆ. ಆದರೂ ಮತ್ತೆ ಹೋಗ್ತಾರೆ ಯಾಕೆ? ಜಗತ್ತು ಕಲ್ಯಾಣಕ್ಕಾಗಿ ಭಗವಂತ ನಿಮ್ಮ ಮುಖೇನ ಧರೆಗಿಳಿದು ಬರಲಿಕ್ಕೆ ಮನಸ್ಸು ಮಾಡಿದ್ದಾನೆ ಅಂತ ಜಾತಕ ಫಲವನ್ನು ನೋಡಿ ದತ್ತನ ಉಪಾಸನೆಯನ್ನು ಮಾಡಿದ್ದು. ಅಲ್ಲಿಂದ ಹೊರಟು ದತ್ತಭಾವದಲ್ಲಿ ಭಾಗ್ಯನಗರಕ್ಕೆ ಮರಳುತ್ತಾರೆ. ದಿನಗಳು ಉರುಳುತ್ತದೆ. ಮಂಗಳ ಮುಹೂರ್ತದಲ್ಲಿ ಕಮಲಾಬಾಯಿ ಗರ್ಭವತಿಯಾಗ್ತಾ ಇದ್ದಾಳೆ. ದಿವಸದಿಂದ ದಿವಸಕ್ಕೆ.